ಹಲೋ ಫ್ರೆಂಡ್ಸ್ ಗುಡ್ ಈವ್ನಿಂಗ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಎಲ್ರಿಗೂ ಹೇಗಿದ್ದೀರಾ ಹೋಗ್ಬೆಲ್ರು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸಾರಿ ಬ್ಲಾಗ್ ಅಲ್ಲ ಸಾರಿ ಸಾರಿ ವಿಡಿಯೋ ಎಸ್ ಹೌದು ನಾನು ಆಫ್ಟರ್ ಲಾಂಗ್ ಟೈಮ್ ಅಂದರೆ ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು ಅನಿಸುತ್ತೆ ನಾನು ಈ ರಿಲೇಟೆಡ್ ವೀಡಿಯೋಸ್ನ ಮಾಡಿ ಸೊ ಇವಾಗ ಮತ್ತೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸುಮಾರು ಚೆನ್ನಾಗಿ ಜನ ಇದ್ರಿ ನೀವು ಮೊದಲಿಂದ ಏನು ಟಿಪ್ಸ್ಗಳನ್ನೆಲ್ಲ ಕೊಡ್ತಾ ಇದ್ರಿ ಸೊ ಆ ರೀತಿ ಟಿಪ್ಸ್ಗಳನ್ನ ದಯವಿಟ್ಟು ಮತ್ತು ರೀಸ್ಟಾರ್ಟ್ ಮಾಡಿ ವಿಡಿಯೋಸ್ ಅಂತ ಹೇಳಿಬಿಟ್ಟು ಹಾಗಾಗಿ ನಾನು ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ ಸೊ ಎಸ್ ಈಗ ಆಲ್ರೆಡಿ ಮೊನ್ನೆ ನಾನು ಲೈವ್ ಮಾಡಿದಾಗ ಹೇಳಿದ್ದೆ ನಾನು ಮೊದಲನೇ ಟಾಪಿಕ್ ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಸೊ ಆ ಟಾಪಿಕ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಸುಮಾರಷ್ಟು ಜನ ಕೇಳಿದ್ದೇನಪ್ಪ ಅಂದರೆ ನಮಗೆ ಬೇಗ ವೀಡಿಯಸ್ ಆಗ್ತಾ ಇದೆ ಸೊ ಹಾಗಾಗಿ ಅದ್ರ ರಿಲೇಟೆಡ್ ಒಂದು ವಿಡಿಯೋ ಮಾಡಿ ಫಸ್ಟ್ ಅಂತ ಹೇಳಿದ್ರಿ ಸೊ ಅದಕ್ಕೋಸ್ಕರ ಏನಪ್ಪ ಅಂದರೆ ಈಗ ಎಷ್ಟೊಂದು ಜನಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಕೆಲವೊಬ್ಬರಿಗೆ ವೀರ್ಯಸ್ಕಲನ ಆಗುವಂಥದ್ದು ಸುಮಾರಷ್ಟು ಜನಕ್ಕೆ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸೊ ಇದಕ್ಕೆ ಟೆಂಪ್ರವರಿ ಸೊಲ್ಯೂಷನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಏನಪ್ಪ ಅಂದರೆ ಈ ಡ್ಯೂರೆಕ್ಸ್ ಎಕ್ಸ್ಟ್ರಾ ಟೈಮ್ ಕಾಂಡಮ್ ಎಸ್ ಇದರಲ್ಲಿ ನಿಮಗೆ ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಇದನ್ನು ಏನು ಕ್ಲೈಮ್ಯಾಕ್ಸ್ ಡಿಲೇ ಅಂತಲೂ ಹೇಳ್ತಾರೆ ಮತ್ತು ಎಕ್ಸ್ಟ್ರಾ ಟೈಮ್ ಫಾರ್ ಲಾಂಗ್ ಲಾಸ್ಟಿಂಗ್ ಪ್ರೆಷರ್ ಅಂತಲೂ ಹೇಳ್ತಾರೆ ಈ ಒಂದು ಕಾಂಡಮ್ಗೆ ಸೊ ಇದು ನಿಮಗೆ ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ ಮತ್ತು ಆನ್ಲೈನಲ್ಲಿ ಕೂಡ ಸಿಗುತ್ತೆ ಇನ್ನು ಇದು ಯಾವ ರೀತಿ ಇರುತ್ತೆ ಕಾಂಡಮ್ ಅಂತ ಓಪನ್ ಮಾಡಿ ತೋರಿಸ್ತೀನಿ ಸೊ ನಾನು ಪ್ರತಿ ಸಲವೂ ಹೇಳ್ದಂಗೆ ನೀವು ಕಾಂಡೋಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಏನು ಎಕ್ಸ್ಪರಿ ಡೇಟ್ ಇರುತ್ತೆ ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಓಕೆನಾ ಕಾಂಡೋಮ್ ಓಪನ್ ಮಾಡೋದಕ್ಕಿಂತ ಮುಂಚೆ ನೀವು ಯಾವುದೇ ಕಾರಣಕ್ಕೂ ಎಕ್ಸ್ಪೈರಿ ಡೇಟ್ ಆಗೋ ಆಗಿರುವಂತಹ ಕಾಂಡೋಮ್ನ ಯೂಸ್ ಮಾಡಬಾರ್ದು ಇನ್ನು ಈ ಕಾಂಡೋಮು ಹೇಗಿರುತ್ತಪ್ಪ ಅಂತ ನೋಡೋದಾದರೆ ಈ ಒಂದು ಪ್ಯಾಕ್ ಬಂದು ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಇದು ಒಂದು ಪ್ಯಾಕು ಇದರಲ್ಲಿ ಮೂರು ಇರುತ್ತೆ ಕಾಂಡಮ್ ನೋಡ್ತಾ ಇದ್ದೀರಲ್ಲ ಸೊ ಇಲ್ಲಿ ನಿಮಗೆ ಡ್ಯೂರೆಕ್ಸ್ನ ತೋರಿಸ್ತಾ ಇದ್ದೀನಿ ನಿಮಗೆ ಬೇರೆ ಬ್ರ್ಯಾಂಡ್ ಕೂಡ ನಿಮಗೆ ಸಿಗುತ್ತೆ ಸೊ ಡ್ಯೂರೆಕ್ಸ್ ನಂಬರ್ ಒನ್ ಕಂಪ್ನಿ ಆಗಿರೋದ್ರಿಂದ ಮತ್ತು ಬೆಸ್ಟ್ ಕ್ವಾಲಿಟಿ ಇರೋದರಿಂದ ಸೊ ಹಾಗಾಗಿ ನಾನು ನಿಮಗೆ ಇದನ್ನೇ ಸಜೆಸ್ಟ್ ಮಾಡ್ತೀನಿ ಕೂಡ ಸೊ ಈಗ ಇದರಲ್ಲಿ ಮೂರು ಇತ್ತಲ್ಲ ಒಂದನ್ನು ತೊಗೊಂಡಿದ್ದೀನಿ ಕಾಂಡಮ್ ಯಾವಾಗಲೇ ಆಗಲಿ ಕಾಂಡಮನ್ನ ಓಪನ್ ಮಾಡೋದಕ್ಕಿಂತ ಮುಂಚೆ ಬಾಯಿಂದ ಕಚ್ಚೋದಾಗಲಿ ಅಥವಾ ಸುಮ್ಮನೆ ಎರ ಬಿರಿ ಹೆಂಗೆ ಹಂಗೆ ಓಪನ್ ಮಾಡೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ ಸೊ ಅಂಥ ಟೈಮಲ್ಲಿ ಕಾಂಡೋಮ್ ಸ್ಕ್ರ್ಯಾಚ್ ಆಗುವಂಥದ್ದು ಒಡೆದೋಗುವಂಥ ಚಾನ್ಸಸ್ ಇರುತ್ತೆ ಅಥವಾ ಡಾಟ್ ಆಗುವಂಥ ಚಾನ್ಸಸ್ ಇರುತ್ತೆ ಅದು ನಿಮಗೆ ಗೊತ್ತಿಲ್ಲದೆ ಯೂಸ್ ಮಾಡಿದಾಗ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸೊ ಹಾಗಾಗಿ ಯಾವಾಗಲೂ ಕಾಂಡೋಮ್ನ ಸಿಸರಿಂದ ಮೇಲಿಂದ ಕಟ್ ಮಾಡಬೇಕಾಗುತ್ತೆ ಇಲ್ಲ ಅಂದರೆ ಇಲ್ಲೇನು ಝೀಝಾಗಿರುತ್ತೆ ಅಲ್ವಾ ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಇಸ್ ಥ್ರೂ ನೀವು ಇದನ್ನ ಓಪನ್ ಮಾಡಬೇಕಾಗುತ್ತೆ ಇನ್ನು ಈ ಡಿಲೇ ಕ್ಲೈಮ್ಯಾಕ್ಸ್ ಡಿಲೇ ಕಾಂಡಮ್ ಹೇಗಿರುತ್ತಪ್ಪ ಅಂದ್ರೆ ಈಗ ನೀವು ನೋಡ್ತಾ ಇದ್ದೀರಲ್ವಾ ತುದಿಯಲ್ಲಿ ಕಾಣಿಸ್ತಿದ್ಯಾ ಇಲ್ವಾ ಗೊತ್ತಿಲ್ಲ ಆ ಎಸ್ ಇಲ್ಲೊಂದು ಲೂಬ್ರಿಕೆಂಟ್ ಇರುತ್ತೆ ಈ ಕಾಂಡಮ್ ಒಳಗಡೆ ಇಲ್ಲಿ ಲೂಬ್ರಿಕೆಂಟ್ ಇರುತ್ತೆ ಸೊ ಈ ಕಾಂಡಮ್ ಲೂಬ್ರಿಕೆಂಟ್ ಒಳಗಡೆ ಬೆನ್ಸೋಕೇನ್ ಲಿಡೋಕೇನ್ ಎನ್ನುವಂಥ ಕೆಮಿಕಲ್ ಇದ್ರೊಳಗಡೆ ಇರುತ್ತೆ ಸೊ ಅದರಿಂದನೇ ನಿಮಗೆ ಇದನ್ನು ನೀವು ಯೂಸ್ ಮಾಡಿದಾಗ ಇದು ನಿಮಗೆ ನಮ್ನೆಸ್ ಬರೋವಂಥದ್ದು ಈ ಇಲ್ಲಿ ಏನು ಕಾಣಿಸ್ತಾ ಇದ್ವಾ ಈ ಕ್ರೀಮಲ್ಲಿ ಬೆಂಜೊಕೆನ್ ಲಿಡೋಕೆನ್ ಅನ್ನುವಂಥ ಅಂಶ ಈ ಕ್ರೀಮಲ್ಲಿ ಇರುತ್ತೆ ಅದರಿಂದ ನೀವು ಇದನ್ನು ಯೂಸ್ ಮಾಡಿದಾಗ ನಿಮಗೆ ಸೆನ್ಸಿಟಿವಿಟಿ ಇರೋದಿಲ್ಲ ಸೊ ಆ ಪಾರ್ಟಲ್ಲಿ ಸೆನ್ಸಿಟಿವಿಟಿ ಇಲ್ಲದೆ ಇರೋದ್ರಿಂದ ಸೊ ನಿಮಗೆ ಏನಾಗುತ್ತಪ್ಪ ಅಂದರೆ ಲಾಂಗ್ ಟೈಮ್ ನೀವು ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಇದನ್ನು ಯಾವುದೇ ಕಾರಣಕ್ಕೂ ಏನು ಇದು ಒಡೆದು ಸೆಕ್ಸ್ ಮಾಡುವಂಥ ಟೈಮಲ್ಲಿ ಈಚೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ ಯಾಕಂದರೆ ಇದೇನಾದರೂ ಈಚೆ ಬಂದರೆ ನಿಮ್ಮ ಪಾರ್ಟ್ನರ್ಗೆ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ಹಾಗಾಗಿ ಇದು ಈಚೆ ಬರಬಾರ್ದು ನಿಮಗಷ್ಟೇ ಯೂಸ್ ಮಾಡೋದಕ್ಕೆ ಇರಬೇಕು ಸೊ ನಿಮಗೆ ಈಗ ಗೊತ್ತಾಯಿತು ಅಂತ ಅನ್ಕೋತೀನಿ ಈ ಟೆಂಪ್ರವರಿ ಕಾಂಡೋಮ್ನ ಯೂಸ್ ಮಾಡಿದಾಗ ನಿಮಗೆ ಏನು ನೀವು ನಾರ್ಮಲ್ ಆಗಿ ಮಾಡ್ತಾ ಇರ್ತೀರಲ್ವ ಸೊ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ನಿಮಗೆ ಸೆಕ್ಸ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ ಸೊ ಎಸ್ ಇದಾಗಿತ್ತು ಇವತ್ತಿನ ಟಾಪಿಕ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಮೊದಲನೇ ಟಾಪಿಕ್ ಆಫ್ಟರ್ ಲಾಂಗ್ ಟೈಮ್ ವಿಡಿಯೋನ ಇದ್ದೀನಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಸೊ ಎಸ್ ಮೊದಲನೇದಾಗಿ ಈ ಕಾಂಡೋಮ್ ಬಗ್ಗೆ ಕೊಡ್ತಾ ಇದ್ದೀನಿ ನೆಕ್ಸ್ಟು ಯಾವ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಸ್ಕೋ ಕಾಮೆಂಟ್ ಮಾಡಿ ತಿಳಿಸಿ ಸೊ ನೆಕ್ಸ್ಟ್ ನಾನು ಆ ಒಂದು ಟಾಪಿಕ್ ಮೇಲೆ ವಿಡಿಯೋನ ಮಾಡ್ತೀನಿ ಥ್ಯಾಂಕ್ ಯು ಸೋ ಮಚ್